ಹಾಯ್ ಹಲೋ ನಮಸ್ಕಾರ ಮಾತಿರಿಗ್ಲ ಮಾತ ಇಂಚೊಲ್ಲರು ಯಾನಿನಿ ಕುಡ್ಲ ಸ್ಟೈಲ್ಡ್ ಚಿಕನ್ ಉರುವಲ್ ಮಂತೊಂದುಲ್ಲೆ. ಮಸ್ತ್ ಸೂಪರ್ ಆಪುಂಡು ಮಾತ್ರ ಈಸಿ, ಜಿಂಜ ಕಷ್ಟ ಇಜ್ಜಿ, ಸುಲಭ ಉಂಡು ಮನ್ಪೆರೆ. ಎಂಚ ಮನ್ಪುನೆಂದು ತೂಕ ಬಲೆ.
ನಮ್ಮ ಮ್ಯಾರಿನೇಟಿಗ್ ಮಂಜಲ್ದ ಪೊಡಿ, ಜೀರಿಗೆದ ಪೊಡಿ, ಕೊತ್ತಂಬರಿ ಪೊಡಿ ಎರಡು ಸ್ಪೂನ್ ಪಾಡ್ಬೆ, ಮುಂಚಿದೊಡಿ ಒಂದು ಚೂರು ಕಲರ್ಗ್ ಮಾತ್ರ, ಪೆಪ್ಪರ್ ಎಡ್ಡೆ ಮುಂಚಿದ ಪೊಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಲಿಂಬೆದ ಪುಳಿ, ಗರಂ ಮಸಾಲದ ಪೊಡಿ, ಉಪ್ಪು ರುಚಿಕ್, ಇತ್ತೆ ನನ ಸೋಕು ಮಿಕ್ಸ್ ಅನ್ಪುಲೆ. ಸೋಕು ಮಿಕ್ಸ್ ಮನ್ಪುಲೆ. ಮಿಕ್ಸ್ ಮಂತದು ಒಂಜಿ ಒಂತೆ ಪೊರ್ತು ದೀಡ್ಲೆ. ಉಂದು ಮಿಕ್ಸ್ ಮಂತದಾಂಡ್ ಉಂದೆನ್ ಒಂತೆ ಪೊರ್ತು ದೀಡ್ಲೆ. ಒಂಜಿ ಪತ್ತ್ ಕಾಲು ಗಂಟೆ ಇಪ್ಪಡ್. ಮುಂಚಿ ದೆತ್ತೊಂದು ಉಂದು ಬೆಚ್ಚ ನೀರುಡು ಪಾಡ್ಲೆ. ಉಂದೆಟ್ ಒಂಜಿ ಇರುವತ್ತೈದು ಮುಂಚಿ ಉಂಡು. ಬೆಚ್ಚ ನೀರು ಪಾಡ್ದು ಉಂದು ಇಂಚ ಇಂಚ ಸ್ಮೂತ್ ಆವೊಡು. ಉಂದೆನ್ ಉಂದೆನ್ ನನ ಶೋಕು ಪೇಸ್ಟ್ ಮನ್ಪುಗ.
ಮುಂಚಿದ ಬೆಚ್ಚ ಅರತ್ತನೆ ಬೊಕ್ಕ ಪೇಸ್ಟ್ ಮಂತನ ನೀರು ಬಾಟ್ಲಿ ನನ ಪೇಸ್ಟ್ ಮನ್ಪುಗ.
ಮುಂಚಿ ಮಾತ್ರ ಪೇಸ್ಟ್ ಮನ್ಪೆರಿಪ್ಪುನೆ, ಬೇತೆ ದಾಲ ಪಾಡ್ರೆಜ್ಜಿ.
ಪೇಸ್ಟ್ ರೆಡಿ ಅಂಡ್.
ಫುಲ್ ನೈಸ್ ಪೇಸ್ಟ್ ಮಂತುನಂಡು.
ಇತ್ತೆ ತುಪ್ಪ ಪಾಡ್ಲೆ.
ನೇಕ್ ತುಪ್ಪ ಪಾಡ್ನೆನೆ ಎಡ್ಡೆ ಫ್ಲೇವರ್ ಇಪ್ಪುನೆ ಕಜಿಪು.
ನಾಲ್ ಮುಂಚಿ ಪಾಡುವೆ, ನಿಕ್ಲೆಗ್ ಏತ್ಲ ಪಾಡೊಲಿ ಮುಂಚಿ. ಉಂದು ನಮಕ್ ಲಾಸ್ಟ್ಗ್ ಪಾಡ್ರೆ ಇಪ್ಪುನೆ. ಇತ್ತೆ ತುಪ್ಪಡ್ ಚೂರು ಫ್ರೈ ಮಂತುಂಡು. ಬೇವು ಸೊಪ್ಪು, ಗೋಡಂಬಿ ಬೀಜದ ತುಂಡು, ಉಂದು ಯಾವು ನನ ದೆಪ್ಪುಗ. ತುಪ್ಪ ಪಾಡ್ಲೆ. ನನ ನಮ ಪೇಸ್ಟ್ ಮಂತಿಡ್ನ ಮಸಾಲೆ ಪಾಡ್ಗ. ಉಂದೆನ್ ಶೋಕು ತುಪ್ಪಡ್ ಫ್ರೈ ಮನ್ಪೊಡು, ಪಜಿ ವಾಸನೆ ಪೋಪುನ ಮುಟ್ಟ. ಚೂರು ನೀರ್ಲ ಪಾಡ್ಲೆ. ಉಂದೆನ್ ಶೋಕು ಉಂದೆತ್ತ ಪಚ್ಚ ವಾಸನೆ ಪೋಡು, ಆತ್ನೆಟ್ ಫ್ರೈ ಆವೊಡು. ಇತ್ತೆ ಉಂದೆಕ್ ಚೂರು ಉಪ್ಪು ಪಾಡ್ಲೆ. ಉಪ್ಪು, ಶೋಕು ಒಂದು ಪಚ್ಚ ವಾಸನೆ ಪಾಡು ಆತ್ನೆಟ್ ಚೂರು ಮೆಲ್ಲಾನೆ ಕೊದಿಯಡ್. ಶೋಕು ಕೊದಿಯೊಂದುಂಡು. ಪಚ್ಚ ವಾಸನೆ ಚೂರು ಪಾಡು, ಪಜ್ಜಿ ವಾಸನೆ. ಕೋರಿದ ಮಾಸ ಪಾಡ್ಗ ಮ್ಯಾರಿನೇಟ್ ಮಂತಿಡ್ನ. ಉಂದು ನನ ಶೋಕು ಬೇಯಡ್ ಕೋರಿ. ಚೂರು ಕಸ್ತೂರಿ ಮೇಥಿ ಪಾಡ್ಲೆ, ಉಂದು ಬೋಡಂಡ ಪಾಡ್ಲೆ, ಆಪ್ಷನಲ್. ಅವು ಪರಿಮಳಗ್, ಪರಿಮಳಲ ಚೂರು ಟೇಸ್ಟ್ಲ ಆಪುಂಡು. ಬೊಕ್ಕ ಚೂರು ಪುಳಿತ್ತ ನೀರು, ಯಾಕಂದ್ರೆ ನಮ್ಮ ಪುಳಿತ್ತ ನೀರು ಪಾಡ್ದ ಮ್ಯಾರಿನೇಟ್ ಮನ್ಪುನಗ. ಒಂಜಿ ಚೂರು ಬೇಯೊಂದು ಬತ್ತುಂಡು. ಉಂದು ಮಾತ್ರ ಚೂರು ನೀರು ಚೂರು ಡ್ರೈ ಆವೊಡು, ಉರುವಲು ಡ್ರೈ ಆವೊಡು. ನಿಕ್ಲೆಗ್ ಬೋಡಂಡ ಮಸ್ತ್ ಡ್ರೈ ಬೊರ್ಚಂಡ ಚೂರು ಚೂರು ಗ್ರೇವಿ ಗ್ರೇವಿ ದೀವೊಲಿ, ಇಜ್ಜಂಡ ಚೂರು ಡ್ರೈ ಮನ್ಪುಲೆ. ಚೂರು ಚೂರು ಡ್ರೈ ಆವೊಂದು ಬತ್ತುಂಡು. ಉಂದು ಕೋರಿದ ನೀರು ಬುಡ್ತುನೆ, ನನ ಒಂಜಿ ಚೂರು ಡ್ರೈ ಆವಡ್. ಈತ್ ಗ್ರೇವಿ ಬೋಡು, ಡ್ರೈ ಜಿಂಜ ಡ್ರೈ ಮನ್ಪುಜಿ ಯಾನ್. ಈ ಜಿಂಜ ಡ್ರೈ ಮನ್ಪೆರಲ ಇತ್ತೆ ಕರೆಂಟ್ ಪೋವು, ತೆಡ್ಲು ಮಿಂಚಿ ರಟ್ಟೊಂದುಂಡು, ಬರ್ಸಲ ಬರೊಂದುಂಡು. ಕರೆಂಟ್ ಪೋಂಡ ಡ್ರೈ ಆಪುನಟ ಕಾಪೆರೆ ಗೊತ್ತುಜ್ಜಿ ಎಂಕ್. ಎಂಕ್ ಈತ್ ಯಾವು, ಈತ್ ಡ್ರೈ ಆತುಂಡು.
ಗ್ಯಾಸ್ ಆಫ್ ಮಂತ್ನೆಡ್ದ್ ಬೊಕ್ಕ ನೇರ್ದ್ಲ ಚೂರು ಡ್ರೈ ಆಪುಂಡು ಗ್ರೇವಿ.
ನನ ನಮ ಉಂದೆನ್ ಪಾಡ್ಗ.
ನಿಕ್ಲೆಗ್ ಉಂದೆರ್ದ್ಲ ಚೂರು ಡ್ರೈ ಮನ್ಪೊಲಿ, ಚಿಕನ್ ಉರುವಲ್ ಉಂದೆರ್ದ್ಲ ಚೂರು ಡ್ರೈ ಆವೊಡು. ಅತ್ತ ನಿಕ್ಲೆಗ್ ಈತೆ ಗ್ರೇವಿ ಬೋಡಂಡ ಈತ್ ಗ್ರೇವಿಡ್ ದೀವೊಲಿ. ಗ್ಯಾಸ್ ಆಫ್ ಮಂತಿನ ನೇರ್ದ್ಲ ಡ್ರೈ ಆಪುಂಡು. ಇನಿತ ಎನ್ನ ರೆಸಿಪಿ ನಿಕ್ಲೆಗ್ ಖಂಡಿತ ಇಷ್ಟ ಆಪುಂಡು ಎನ್ನುವೆ. ನಿಕ್ಲ ಒರ ಟ್ರೈ ಮಂತ್ ತೂಲೆ. ನಿಕ್ಲೆಗ್ ಇಷ್ಟ ಆಂಡ like, share, comment and subscribe ಮನ್ಪುಲೆ. ನನ್ನ ನೆಕ್ಸ್ಟ್ ರೆಸಿಪಿಗೆ ಕಾತೊಂದಿಪ್ಲೆ ಪನೊಂದು ಇನಿತ ಈ ರೆಸಿಪಿ ವಿಡಿಯೋನು ಮುಗಿತೊಂದುಲ್ಲೆ. ನನ್ನ ನೆಕ್ಸ್ಟ್ ರೆಸಿಪಿ ದೊಟ್ಟಿಗೆ ತಿಕ್ಕುಗ.